ಎಸ್, ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ರೋಷನ್ ರೆನಾಲ್ಡ್ ಅವರಿದ್ದಾರೆ. ನಾನು ಆಗಲೇ ಹೇಳಿದಾಗೆ ಬೇರೆ ಜಿಲ್ಲೆಯಲ್ಲೂ ಕೂಡ ಇಂತಹ ವಿಕೃತಿಗಳು ನಡೆದಾಗ ಸ್ವತಃ ಅವರುಗಳಿಗೆ ತಿಳಿ ಹೇಳಿ ಬುದ್ಧಿ ಹೇಳಿದಂತಹ ವ್ಯಕ್ತಿ. ಈ ರೀತಿ ದೈವದ ನಿಂದನೆಯಾಗುತ್ತೆ, ದೈವದ ವೇಷಭೂಷೆಗಳನ್ನು ಹಾಕಿದಾಗ ಹಾಕಬಾರ್ದು, ಅದು ತಪ್ಪು ಅನ್ನುವಂಥ ನಿಟ್ಟಿನಲ್ಲಿ ಬಹಳಷ್ಟು ತಿಳಿ ಹೇಳಿದಂತಹ ಬುದ್ಧಿ ಹೇಳಿದಂಥ ವ್ಯಕ್ತಿ. What about this time ಅನ್ನುವಂತಹ ವಿಚಾರ. ರೋಷನ್ ರೆನಾಲ್ಡ್ ಅವರೇ, ನಮಸ್ತೆ ಸರ್.
ನಮಸ್ತೆ ಸರ್.
ನಮಸ್ತೆ. ಸದ್ಯ ಈಗ ಈ ಒಂದು ಘಟನೆ ನಾನು ಆಗ್ಲೇ ಹೇಳಿದೆ, ನಾವು ನಮ್ಮ ಪನೊಂದು ಪ ಘಟ್ಟದಕ್ಲೆಗ್ ಮಲ್ಪೇರ್ ಇಂಚಿನ ಒಂಜಿ ವಿಚಾರನ ಘಟ್ಟದಕ್ಲೆ ಬಾಸೆಜ್ಜಿ ಅಂಡ ನಮಕ್ ಬಾಸೆ ಹೆಜ್ಜ ಪನ್ಪುನಂಚಿನ ವಿಚಾರ ನಮ್ಮ ಪನೊಂದಿತ್ತ ಅವು ಇತ್ತೆ ಬೈದಿಂದ ಪಂಡ ನಮ್ಮ ಊರುಡೆ ನಮ್ಮ ಕುಲೆ ನಮ್ಮ ಪುತ್ತೂರ್ದ ಜೋಕುಲ್ ಮಲ್ತಿನಂಚಿನ ವಿಚಾರ ದಾಬನ್ ಪರ್ಸ್.
ಅಂದ್ ಸುಲಭ ಒಂದು ಸುರುಕಾದ ದಾದ ಬಂಡ ಒಂದು ಜೋಕುಲ್ ಮಂದಿನತ್ತು.
ಓಕೆ
ಆಕ್ಚುಲಿ ದಾದ ಬಂಡ ಒಂದು ಜೋಕುಲ್ ಮಂದಿನತ್ತು ಯಾನ ಮಸ್ತ್ ಜೋಕುಲ್ಡ ಪಾತಿರಿಯ ಒಂದು ವಿಚಾರಡ್.
ಹಾ ಓಕೆ
ದಯಪನ್ನ ಎಂಗ್ಲೇ ದಾದ ಆಪುಂಡು ಬಂಡ ನಮ್ಮ ಊರ್ದಕುಲು ಮನ್ಪುನ ನಮ್ಮ ಪಾತಿರ್ಲಕ್ಕೇಜಿ ದಯಪನ್ನ ನಮ್ಮ ಪಾತಿರಿ ಕೂಡ್ಲೆ ಎಂಕ್ ಪನ್ಪೆರ್ದ ನಿಕ್ ಪೊರ್ಬುಗುದ ಅಧಿಕ ಬಸಂಗ ಅಂದ್ಕೇನುವೇರು ಬೊಕ ಮೂಲು ಜಾತಿನ ಕಂತ ಪಾಡುವರು.
ಹ್ಮ್ ಹ್ಮ್ ಹ್ಮ್
ಅಂಚಾದ ಯಾನು ಊರ್ದ ಕಡ ಆಯ್ನಾತ ಐತ ಬಗ್ಗೆ ಇನ್ಫಾರ್ಮೇಶನ್ ದೆಪ್ಪರ ಸೂಪೆ.
ಓಕೆ
ಒಂದು ನಿಜವಾದ ಮಂದಿನಿ ಒಂಜಿ ಸಾಂಸ್ಕೃತಿಕ ಕಲಾ ವೇದಿಕೆ ಪನ್ಪಿನ ಒಂಜಿ ಒಂಜಿ ತಂಡ ಮತ್ತದ ಮಂದಿನಿ.
ಓಕೆ ಹಾ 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 ಹಾ
ಆಕ್ಚುಲಿ ಅವು ಶಾಲೆಡ್ ಎಂಚೊಂಡು ಪಂಡ ಯಾನ್ ಸುಮಾರು ಜನ ಕೇಂಡೆ ಅವಳು ದೈವಾರಾಧನದ ಪರಿಕರ ಸಮೇತ ವೇದಿಕೆಗೆ ಕನಾರಿಜ್ಜಿ ಅಲ್ಪ ಆತ ಶಿಸ್ತುಂಡು.
ಹಾ ಹಾ ಓಕೆ
ಒಂದು ದಾದ ಬಂಡ ಆಡಳಿತ ಮಂಡಳಿ ದಾದ ಉಂಡು ಮಂದಿನ ಇಂಜ ಅನ್ಪೇರು ಉದಾಸೀನ ಪನ್ಪೇರತೆ.
ಹಾ
ಆ ಒಂಜಿ ತಂಡನ ಬುಕ್ ಮನ್ಪುನಾಗ ಆ ತಂಡಡ್ ದಾದ ಮಾತ ಯೂಸ್ ಮನ್ಪೇರು ಪನ್ಪಿನ ಒಂಜಿ ಆ ಒಂಜಿ ಪರಿಜ್ಞಾನ ಇಜ್ಜಂದ ಲೆಕ್ಕ ಮಂದಿರ್ ಆಡಳಿತ ಮಂಡಳಿ. ಆಕ್ಚುಲಿ ಇಡೀ ಇಡೀ ಶಾಲೆದ ಶಿಸ್ತು ದಾದ ಉಂಡು ಪಂಡ ದೈವಾರಾಧನೆನ ವೇದಿಕೆ ಕನಾರ ಬಲ್ಲಿ ಪನ್ಪಿನ ಆ ಶಿಸ್ತು ಉಂಡು ಅವಳು ಶಾಲೆಡ್, ಆ ಕಾಲೇಜ್ ಉಂಡು, ಆ ನಿಯಮನೇ ಉಂಡು.
ಕರೆಕ್ಟ್ ಹ್ಮ್ ಓಕೆ ಹಾ ಹಾ ಹಾ
ಆ ನಿಯಮನ ಅಕುಲು ಮಂದಿರ್ ದುಂಬುದ ಓಲ್ಡ್ ಸ್ಟೂಡೆಂಟ್ ಅವಡಿ ಆ ನಿತ್ಯದ ಸ್ಟೂಡೆಂಟ್ ಗಳೆಲ್ಲ ಪಾತ್ರ ಅಕುಲು ಅವೇನೇ ಬಂಡಿನಿ.
ಓಕೆ ಓಕೆ
ಒಂದು ಪಿದೇದ ಒಂಜಿ ಕಲಾ ತಂಡ ಬತ್ತದ ಮಂದಿನ ಅಂಚಿನ ಕಾರ್ಯಕ್ರಮ ಬೊಕ್ಕ
ಓಕೆ ಓಕೆ ಅಂಚನೆ ಒಂದು ಕಾಲೇಜ್ ಸ್ಟೂಡೆಂಟ್ ನಕಲು ಮಲ್ದಿನಂಚಿನ ಕಾರ್ಯಕ್ರಮ ಅತ್ತೆ ಅಂಡ್ ಪಿದೇದ ತಂಡ ಬತ್ತ ಮಲ್ದಿನಂಚಿನ ಕಾರ್ಯಕ್ರಮ.
ಅತ್ತು ಅತ್ತು ಅಂದ್ ಪಿದೇದ ತಂಡ ಮಂದಿನ ಅಂಚಿನ
ಆ ತಂಡ ಬತ್ತದ ಇಂಚ ನಲಿಪುನಾಗ ದಾದ ಮಲ್ತೊಂತೇರು ಮುಕುಲು.
ಯಾನ್ ಅವೇ ಪನ್ನಿ ಒಂದು ಆಡಳಿತ ಮಂಡಳಿ ಅವಡು ಒಂದಕ್ಕೆ ಸರಿಯಾಯಿನ ಒಂಜಿ ಬಂದ ಆ ವೇದಿಕೆ ಅಕುಲು ಇಂಚಿನ ಮನ್ಪೇರು ಪನ್ಪಿನ ಒಂಜಿ ಒಂಜಿ ನಾಟಕ ಕನನಗ ಅವು ನಾಟಕ ತಂಡ ದಾದ ಮನ್ಪುಂಡು ಎಲ್ಲ ಎಲ್ಲ ಒಂಜಿ ವಿರೋಧ ಬರಲಿ ಇಜ್ಜಿಂಡ ಏರ್ನ ಧಾರ್ಮಿಕ ನಂಬಿಕೆಗೆ ಧಕ್ಕೆ ಬರ ಬಲ್ಲಿ ಪನ್ಪಿನ ಒಂಜಿ ಎಲ್ಲಿ ಪರಿಜ್ಞಾನ ಬೋರ್ಡ್ ಪನ್ಪಿನ ಯಾನ್.
ಹ್ಮ್ ಬೋರ್ಡು ಕರೆಕ್ಟ್.
ಈತ ತೋಲೆ ಲಾಸ್ಟ್ ಟೈಮ್ ಈರ್ ಲಾಸ್ಟ್ ಟೈಮ್ ತೂಯರ್ ಒಂಜಿ ಪೂರಿ ದಕ್ಕದ ಒಂಜಿ ಕಾಂತಾರ ನೃತ್ಯ ಮನ್ಪುನ ಒಂಜಿ ರಡ್ಡು ಜನ ನಿಕುಲು ಪಾಡಿರ್ತಾರ ನ್ಯೂಸ್ ಮಂದಿತ್ತಾರ ಆ ವಿಚಾರಡ್.
ಹ್ಮ್ ಹಾ
ಅವು ಆಕ್ಚುಲಿ ಐತ ಯಾನ್ ನಾಡೊಂದು ಪೋನಾಗ ಅವು ಆಂಧ್ರ ಪ್ರದೇಶದಕುಲು ಮಂದಿನ ಅಕುಲು ಆಂಧ್ರ ಪ್ರದೇಶದಕುಲು ಮಂದಿತ್ತಿರು ಅಂಡ್ ಅಕ್ಲಿ ನಿಕ್ಲು ಕಾಂಟ್ಯಾಕ್ಟ್ ಮಂತ ಅವು ಪದ್ನೈದು ತಂಡ ಮಂತಿತ್ತಂಡು.
ಹಾ ಹ್ಮ್ ಹ್ಮ್ ಕರೆಕ್ಟ್
ಅಕ್ಲಿಗೆ ವಿಚಾರಣೆ ಗೊತ್ತುಜಿ ದೈವಾರಾಧನೆ ಪಂಡ ದಾದಂದೆ ಗೊತ್ತುಜಿ. ಅಕುಲು ಸಿನಿಮಾ ಕಾಂತಾರ ಸಿನಿಮಾ ತೂದು ವೇದಿಕೆಡ ನೃತ್ಯನ ಮಂದಿರ ಪೊರಿನ ಮತ್ತ ದಕ್ಕುನ ಇದು ತೂತಾರ ಅವೇನು ವೇದಿಕೆದ ಮಿತ್ತು ನಲಿಪುನ ರಡ್ಡು ಜನ ಅಕ್ಲಿನ ತಂಡನ ಕಾಂಟ್ಯಾಕ್ಟ್ ಮಂತಿ ಕೂಡ್ಲೆ ಅಕುಲು ಎತ್ತು ಪೊರ್ಲುಡು ಎಂಕಡ ಕನ್ವೆಂಟ್ ಆಯರ್ ಬಂಡ ಎತ್ತು ಪೊರ್ಲುಡು ಪಾತಿರಿಯರ್ ಬಂಡ ಅಕ್ಲಿ ಗೊತ್ತೇಜಿ.
ಕರೆಕ್ಟ್ ಕರೆಕ್ಟ್ ಹ್ಮ್ ಕರೆಕ್ಟ್
ಅಕ್ಲಿ ಅಕುಲು ಇತ್ತ ಒಡೆ ಮುಟ್ಟ ಬಂಡಿರ್ ಬಂಡ ಎಂಕುಲು ತಪ್ಪು ಮಂದ ಎಂಗುಲು ಕ್ಷಮೆಕೇನು ಅನಿಕಲ್ಡ ಇದು ಅಕುಲು ನನ್ನ ಒಂಜಿ ರಡ್ಡು ದಿನ ಎಂಗ್ಲೆ ಲೆಟರ್ ಕಡ ಬಿಡುವೆರು ಅಕಾಡೆಮಿ ಅಕಲ ಅಕಾಡೆಮಿ ಅವಲ್ಲ ಡ್ಯಾನ್ಸ್ ಅಕಾಡೆಮಿ ಅಕುಲು ಅಕ್ಲಿ ತಪ್ಪಾತನ ಪನ್ಪಿನ ನಮ್ಮ ಕಡೆ ಒಂದಿನ ಮಾತ ತಿಕ್ಕುಜಿ ಪನ್ಪಿನ ಕನ್ಫರ್ಮ್.
ಓಕೆ ಓಕೆ ಹಾ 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 ಹಾ
ದಯಪಂಡ ನಮ್ಮಕುಲು ನೀನು ಒತ್ತೊಂಡ್ರೆ ರೆಡಿ ಇಜ್ಜೆರ್.
ಕರೆಕ್ಟ್.
ಅಕುಲು ದೈವ ನಿಂದನೆ ನಮ್ಮಕುಲು ಮಂತೆರಡಲ ಅಕುಲು ನಮ್ಮ ತಪ್ಪುನೆ ನಾಡುನು ಎದುರುದಾಯನ.
ಹಾ
ಈ ಏರು ಮಾರೆ ನಿನ್ನ ಜಾತಿ ಹೋವು, ನಿನ್ನ ಧರ್ಮ ಹೋವು, ಈ ಏರು ನಿಕ್ಕದಾಯಗ್ ಆ ಎಂಗುಲು ದಾಲ ಮನ್ಪ ಯಾನ್ ಇಲ್ಲದ ದೈವ ಖರ್ಚು ಮನ್ಪುನು, ಎನ್ನ ಇಲ್ಲದ ಮ ಎನ್ನ ಇಲ್ಲದ ದೈವ ಯಾನ್ ಇಂಜಿಲ್ಲ ಮನ್ಪ ಈ ಖರ್ಚು ಮನ್ಪನ ಕೋಲಾಗ್ ಅಂಚಿಂದ ಪಾತೆರನ್ ಮಾತ ಎಂಗುಲು ಕೇನಡ ಆಪುಂಡು.
ಹಾ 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 ಕರೆಕ್ಟ್. ಹ್ಮ್ ಕರೆಕ್ಟ್
ಅಣ್ಣ ವಿದೇದ ರಾಜ್ಯದ ಎಂಗುಲು ಪಾತೆರ್ನಾಗ ಅಕ್ಲಿಗೊಂಜಿ ಪಂಡ ಆ ಎಂಗುಲು ದಪ್ಪು ಮಂದ ನಿಕಲ ನಂಬಿಕೆಗೆ ಗಾಸಿ ಮಂದ ಅವು ಪನ್ಪಿನ ಅಂಚಿಂದ ಮಾತ ಸೆಂಟಿಮೆಂಟಲ್ ಮಾತ ಅಕಲ್ಡ ಉಂಡು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಮ್ಮ ಕಡ ಒಂದು ಸಾಧ್ಯನೇ ಇದೆ. ಪಂಡ ನಾನು ಸುಮಾರು ನಾಟಕದ ಕ್ಲೇಡ ರಿಕ್ವೆಸ್ಟ್ ಮಂದ ಇನಿ ಮುಟ್ಟಲ್ಲ, ಇನಿ ಅವಿನ ನಮ್ಮ ತಪ್ಪು ಬಂಡಡಲ ಇನಿ ಆ ವೇದಿಕೆ ಕನದ ಆ ಲೈಟ್ ನಮ್ಮನೆ ತೂಪಾದಿನ ಕುಲತೆ.
ಹಾ ಹಾ ಕರೆಕ್ಟ್ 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 ನಿಜ.
ಇನಿ ಆ ಪಿದ್ದಡು ಮಾರ್ಗಡ ಮಾತ ಬಲ್ತೊಂದು ಬರ್ಪಿನ ಮಾತ ತೂಪತಿನಕುಲು ನಮ್ಮ ಮಕ್ಕಳು ಇತ್ತಲ್ಲ ಆ ಆಟಾಡ್ಲ ಅಂಚನೆ.
ಹ್ಮ್ ಹಾ
ಇನಿ ಮೂಲಡ್ ದಾದೊಂಡು ಕೊಡಿಯಡಿಡ್ ದಾದೊಂಡು ಅವೇ ದೈವನ ಆಟಾಡ್ಲ ಇನಿ ಅಂಚನೆ ಕನ ಒಂದುಲ್ಲೇರು.
ಹ್ಮ್ ಓಕೆ
ಡ್ಯಾನ್ಸ್ ದಾದೆ, ಮರ ಮಿತರ್ನು ದಾನೆ, ಕಂಬ ಮಿತರ್ನು ದಾನೆ, ಸ್ಟೇಜ್ ಮಿತರ್ನು ದಾನೆ, ಪಲ್ಟಿ ಹಾಕುನು ದಾನೆ ಸ್ಟೇಜ್ ಇಡು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಒಂದು ಮಂದಿನ ಕುಲ್ಲ ಮನೆ ತುಳುವೇರೆ ಮಂದಿನ ಇನ್ನು ಯಾಕ್ಲಿಗ ಆಹಾರ ಆತ ಇಂಗುಲಾತೆ.
ಹ್ಮ್ ಎಸ್ ಸರ್. ಓಕೆ, ಇತ್ತೆ ಒಂದು ಒಲ್ಪದ ತಂಡ ಇತ್ತೆ ಪಂಡರೆ ಕಾಲೇಜ್ ಸ್ಟೂಡೆಂಟ್ ನಕ್ಲು ಅತ್ತು ಅಂಡ ಒಂಜಿ ತಂಡ ಬತ್ತ ಮಲ್ತೀನಿ, ಆ ತಂಡ ಒಲ್ಪದಕ್ಲು ಊರ್ದಕ್ಲೇನಾ?
ಯಾನ ಆ ಆ ತಂಡದ ಒಂದು ಅಕಲ ತಂಡದ ಬುದರಿ ಅಂತ ಪನ್ಪೇರೆಗ್ ಆ ತಂಡದ ಆದ ಒಂದು ಬಂಡ ಅಕುಲು ಒಂಜಿ ಕೋಟಿ ಚೆನ್ನಯರ್ದ ಮನ್ಪುನ ಹತ್ತುಂಡು.
ಆ ಆ
ಆ ಆ ತಂಡ ಒಂದೇನು ಮಂದಿರ್ ಪನ್ಪೇರು. ಆ ತಂಡದ ಬುದರ್ ಗೆಜ್ಜೆಗಿರಿತ ಬೊಲ್ಪು ಬಂದು ನಿರ್ದೇಶಕರು ವಿದ್ವಾನ್ ದೀಪಕ್ ಕುಮಾರ್,
ಗೆಜ್ಜೆಗಿರಿತ ಬೊಲ್ಪು. ಆ ಹಾ ಹಾ ವಿದ್ವಾನ್ ವಿ the
ಒಂದು Shri Mookambika cultural academy Puttur.
ಆ ಹಾ ಹಾ ಆ ನಮ್ಮಾರೆ.
ಗೆಜ್ಜೆಗಿರಿತ ಬೊಲ್ಪು ಪನ್ಪಿನ ಒಂಜಿ ಆ ಒಂದು ಕಾರ್ಯಕ್ರಮ
ಓಕೆ ಓಕೆ ಆ ನಮ್ಮ ಓಕೆ ನಮ್ಮ ಊರ್ದಕ್ಕಲೇ ಮಲ್ಪುನಿತ್ತತೆ.
ನಮ್ಮ ಪುತ್ತೂರ್ದಕುಲೆ ಮಂದಿ ಬೇತೆ ಇರ್ಲ ಅತ್ತೊಂದು ಮಂದಿ ನಮ್ಮ ಕುಲೆ ಒಂದಿನ ನಮ್ಮ ಪ್ರಶ್ನೆ ಮನ್ಪುಲಕ್ಕೆ ಇಜ್ಜಿತ್ತು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಮ್ಮ ಪ್ರಶ್ನೆ ಮಂತಂಡಲ್ಲ ದೆಪನ್ನ ಅಕುಲು ದೆತ್ತೊಂದು ಆತಂಡ ದೈವಲೇನ್ ಮಾತು ಅಕುಲು ಪರ್ಚೇಸ್ ಆತಂಡ ನಮಕ್ ನನ್ನ ಪಾತೆರಂಡ ದಾದ ಬಂಡ ಕಾಪಿ ರೈಟ್ಸ್ ಲಕ್ಕ ಒಂದೊಂಜಿ ನಮ್ಮ ನಮ್ಮನೆ ತಪ್ಪು ನಾಡುವೆರ್ ನನ್ನ ದಾದ ಬಂಡ ಅವು ಕಲರ್ ಲೈಟ್ ಪಾಡಿಯರಡ ಪಟಾಕಿ ಪಾಡಿಯರಡಲ್ಲ ನಮ್ಮ ಕೇನ್ ಲಕ್ಕ ಇಜ್ಜವೆ ನನ್ನ ನನ್ನ ದಾದ ಬಂದ ಅವು ನನ್ನ ನೆಕ್ಸ್ಟ್ ಲೆವೆಲ್ಗೆ ಪೋವೊಂದುಂಡು.
ಹಾ ಕರೆಕ್ಟ್ correct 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 yes correct correct.
ನನ್ನ ನನ್ನ ನೆಕ್ಸ್ಟ್ ಕ್ರೇನ್ ಅಂಚಿನ ಸಿಸ್ಟಮ್ ಅಥವಾ ವೇದಿಕೆ ನನ್ನ ದೈವನ ಕ್ರೇನ್ ಹಿಡ್ಕನಪಿನೆಲ್ಲ ಬರುವ ನನ್ನ ದುಂಬುದ ದಿನಡ್ ಆತ್ ಪನ್ನಗ
ಅತ್ ರೋಷನ್ ಅಣ್ಣ ಇರ್ ಎಡ್ಡ ಎಡ್ಡ ಪಂಡರ್ ಇರ್ ನೋ ಡೌಟ್ ಆ ಒಂಜಿ ವಿಚಾರ ಅತ್ ವಿಷಯ ಬನಗ ಅತ್ ತುಲೆ ನಮ್ಮ ಊರ್ದಾರು ಅವಲ ಒಂಜಿ ಪ್ರತಿಷ್ಠಿತ ಒಂಜಿ ಸಂಘಟನೆ ಉಂಡು, ಸಂಘಲ ಉಂಡು, ಒಂಜಿ ಟ್ರೂಪುಲ್ನಾರ್ ಕಟೊಂದಿರ್ ಪನ್ನಾಗ ಗೊತ್ತು ಪೂಜ ಒಂಜಿ ದೈವದ ವೇಷನ್ ಪಾಡ್ದೆ ನಮ್ಮ ಪಬ್ಲಿಸಿಟಿ ದಿತ್ತು ನೋಡ, ಫೇಮಸ್ ಆವಡ ಸಕ್ಸಸ್ ಆವಡ ಬೇತೆ ಸಕ್ಸಸ್ ರೂಲ್ ಇಜ್ಜ ಯಾರೋ ಒಂಜಿ ಪಾತ್ರ ಪಂಡೆ ಎಕ್ಕಡ್ದಿಂಚೆ ಎಂಕೆ ಅನಿ ಇನ್ನಾಗ ಎನ್ನಿ ಎಂಚಿನ ಪನ್ನಾಗ ಒಂದು ಏರ ಕಾಲೇಜ್ ಜೋಕುಲು ಮಂತೊಂದುಲ್ಲೇರಂದ್ ಜೋಕುಲು ಎಂಚ ಪನ್ನಾಗ ಜೋಕ್ಲೆಗ್ ಒಂಜಿ ಫೇಮಸ್ ಆರ ಅಟ್ರಾಕ್ಷನ್ ದೆತ್ತೊಂಡ್ರೆ ಅಟೆನ್ಷನ್ ದೆತ್ತೊಂಡ್ರೆ ಜಾ ಸ್ಟೂಡೆಂಟ್ ಒರಿದಿನ ಸ್ಟೂಡೆಂಟ್ ಅಂಕಲ್ ಅಂದ ನಮ್ಮ ದೈವಲೆ ಬೋರ್ಡ ಪಂದ್ಯ ಅನ್ ಪಾತೆರಿಯ ನೆರಿಯ ಈತ ತುಯರ ಪೋನಾಗ ನಮ್ಮ ಮಕ್ಳಿಗೆ ಈತ ಕಲ್ತಿನಕ್ಲೆ ಗೊತ್ತಿತ್ತಿನಕ್ಲೆ ನಮ್ಮ ತುಳುನಾಡದ ದೈವ ದೇವರ ಗೊತ್ತಿತ್ತಿನಕ್ಲೆಗ್ ಒಂಜಿ ಅಟೆನ್ಷನ್ ದೆತ್ತೊಂಡ್ರೆ ಅಕಲ ಶೋ ಫೇಮಸ್ ಆರ ಅಕಲ ಶೋ ಕ್ಲಿಕ್ ಆರ ನಮ್ಮ ದೈವಲೆ ಬೋರ್ಡ ಇಂಚಿನ ಸ್ಟೇಜ್ಗೆ.
ಹಂಡ್ರೆಡ್ ಪರ್ ಮಾತ ಗೊತ್ತುಂಡು ನಿತಿನಣ್ಣ ಯಾನೊಂಜಿ ಪನಡೆ ಈ ನಾಟಕದ ಪ್ರಯೋಗಲು ಆವೊಂದುಂಡು ತುಲೆ.
ಓಕೆ.
ಯಾನ ಪನ್ಪಿನ ದೈವದ ಮಿತ್ತ ಆಪಿನ ಪ್ರಯೋಗಲು ದಾದ ಉಂಡು ತುಲೆ. ಇತ್ತ ಒಂಜಿ ಒಂಜಿ ಜನ ಮಂತಿರು ಪಿದಾಯ್ಡ್ ನಲ್ತ ಮತ್ತಿನ ಕಲರ್ ಲೈಟ್ ಪಾಡಿಯರ್, ಲೇಸರ್ ಲೈಟ್ ಪಾಡಿಯರ್, ಆರ್ ಮಂತಿರು ಅರೆರ್ದು ಡಿಫ್ರೆಂಟ್ ಮನ್ಪೊಡು ತನ ಜನಕುಲು ಚೇಂಜ್ ಏನೊಂದುಲ್ಲೇರು.
ಹ್ಮ್ ಹ್ಮ್ ಹ್ಮ್
ಪ್ರಯೋಗ ಆಪಿನ ಹೊಸ ಪ್ರಯೋಗ ನನ್ನ ನನ್ನ ಉಂಡತೆ ಕ್ರೇನ್ ಇಡ್ ಕನಪೇರು ಗಾಡಿಡ್ ಮರಣಿ ಎಂಚ ನಮ್ಮ ಉಡುಪಿಡ್ ಎಂಚ ಈ ಜೀಪುಡು ದೈವಲಿನ ಕುಲ್ಲಾದ ಮೆರವಣಿಗೆ ಮಂತಿರ್ತುಲೆ.
ಹ್ಮ್ ಕರೆಕ್ಟ್.
ಅಂಚಿನ ಹೊಸ ಹೊಸ ಪ್ರಯೋಗಲು ನನ್ನ ದೈವಾರಾಧನೆ ಇಡು. ಆ ಉನ್ನೇನು ನಮ್ಮನ ನನ್ನೆಲ್ಲ ಉಂತಾಯಿಜೆ ಬಣ್ಣನ ನನ್ನ ನನ್ನ ಮಸ್ತ್ ಬರಿಯರುಂಡು. ಬೊಕ ಉಂದೇನು ದಾದ ಗೊತ್ತುಂಡೆ ಇತ್ತೆ ಯಾನ್ ಈ ನಾಟಕದಕ್ಲೆ ಫೋನ್ ಬಂದು ಪಂಡಡ ಈರು ಉಂದೇನು ಉಂತಾಲೆ ಪಂಡಡ ಆರ್ ಪನ್ಪೇರು ಈರ್ ಅರ್ನೇನು ಉಂತಾಲೆ ಫಸ್ಟ್ ಬಂದು ಅರಡೆಕೆಂದ ಆರು ಕುಡೊಂಜಂತ ಪುದರ್ ಪನ್ಪೇರು ಆರೊಂಜಿ ಮಂತೊಂದುಲ್ಲೇರು ಬಂದು ಒಂದು ದಾದಾಪುಂಡು ಪಂಡ ಬಿರೆಲ್ ತೂಪವನ್ನೇ ಅಂಡ ನಮ್ಮ ಬೆರೆಲ್ ತೂಪವನ್ನ ನನ್ನ ಇಂಕುಲು ಏರೇನು ಉಂತವನು ಬೊಕ ಎಂಕುಲು ದಾದ ಪಂಡ ಎಂಕುಲು ಉಂತವನೇ ಬೇಲೆನ ಅಂಚಾತು ನಿತ್ತೆ.
ಅದೇ ಓಕೆ. ಆ ಆ ಹಾ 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 ಕಷ್ಟ ಅಂತ ಪನ್ಪರ ಜಡ. ಆ ಹ್ಮ್
ಬೊಕ ಯಾನ್ ಪನ್ಪಿನ ಒಂದು ದಾದ ಪಂಡ
ಕರೆಕ್ಟ್. ಅತ್ತ ಅತ್ತ ರೋಷಣ್ಣ ಒಂಜಿ ಒಂಜಿ ಅಂಚಿನ ಆಯೋಜಕರ್ನ ಕತೆ ಇಂಚಿನ ದಯಪಡ ಸರಿ ಇತ್ತೆ ಆಯೋಜಕರ್ ದಾಯ ಇಂಚ ಪುರ ಎಂಟರ್ಟೈನ್ ಮನ್ಪೇರು ಈರೇ ಪಂಡರ್ ಆ ಕಾಲೇಜ್ ಶಿಸ್ತುಬದ್ಧವಾಯಿನ ಅಂಚಿನ ಕಾಲೇಜ್ ಆ ಕಾಲೇಜ್ ಇಂಚ ದೈವದ ವಿಚಾರ ಡಿಡೆಮುಟ ಅಂಚ ಪುರ ಆತಜಿ ಆ ಗೊತ್ತುಂಡು ಅಕ್ಲೆಗ್ ಬಟ್ why ಅಕುಲು ಮೊಕ್ಲೆಗ್ ಸೊಪ್ಪು ಪಾಡಿಯರ್ ಪನ್ಪಂಚಿನ ವಿಚಾರ.
ಅಂದ ದಾದಾ ಗೊತ್ತುಂಡೆ ಸರ್ ನಿತಿನಣ್ಣ ವಿಚಾರ ದಾದ ಪಂಡ ನಾಟಕಗ್ ಅಂಚಿಂದ ಮನ್ಪುನೇಕ್ ನಮ್ಮನೆ ವೇದಿಕೆ ಸುಮಾರು ಇನಿ ಇನಿತುಲೆ ದೈವಸ್ಥಾನದ ಅವಡ್ ಅತ್ತಡ ಇಂಚಿನ ಸಾಂಸ್ಕೃತಿಕ ಕಾರ್ಯಕ್ರಮಗ್ ದೈವದ ನಾಟಕ ದಿವೋಡ್ ಪನ್ಪಿನ ಇತ್ತೊಂಜಿ ಕೆಲವರ್ನ ಟ್ರೆಂಡ್ ಆತಂದು.
ಹಾ ಹಾ ಹಾ
ಆ ಅವಲ ಮನ್ಪುನಗಲ ಪಂಡ್ರಂಡು ದುಂಬು ಒಂಜಿ ಇತ್ತನದೆ ಮಹಿಷಾಸುರನ ಬರ್ಪಿನ ಪಿರೋದ ಎಂಟ್ರಿ ಒಂಜಿ ಸ್ಪೆಷಲ್ ಆವಡು ಸ್ಪೆಷಲ್ ಆವಡು ಬಂದು ಅಂಚಿನ ಇತ್ತೆ ದೈವದ ಎಂಟ್ರಿನ ಸ್ಪೆಷಲ್ ಮಂತೊಂದುಲ್ಲೇರು.
ಅಂದಪ್ಪ. ಹಾ
ಈ ನನ್ನ ಹೊಸ ಹೊಸ ಪ್ರಯೋಗಲು ದೈವಾರಾಧನೆ ಪನ್ಪಿನ ನನ್ನ ಒಂಜಿ ಮನೋರಂಜನೆ ವಸ್ತು ಆಪುಂಡು ಪನ್ಪಿನ ಪೋಡಿಗೆ ಒಂಜಿ ಇತ್ತೆ ಕೇರಳಡ್ ಆಲ್ರೆಡಿ ಈ ಆತನು ದೈವಾರಾಧನೆ ಪನ್ಪಿನ ಅಕಲಿಗೆ ದಾದ ಪಂಡ ವೇದಿಕೆ ಅಕಲ ಕಾರ್ಯಕ್ರಮದ ಲಕ್ಕನೆ ಆತನಿತ್ತೆ ಅಕ್ಲೆಗ್.
ನಿಜ. ಹಾ ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್.
ಸೊ ನಮ್ಮಲ ನಮ್ಮ ಒಂಜಿ ಶಿಸ್ತು ಪೋಪುಣ ತುಳುವೇರ್ನ ಪನ್ಪಿನ ಒಂಜಿ ಪೋಡಿಗೆ ಈ ವಿಚಾರವಾದ ಯಾನ್ ಸ್ವರ ದೆರ್ಪುನ ಅಂತಂದೆ ಬೊಕ್ಕ ಎಂಕ್ ದಾಲ ನೆಟ್ ವೈಯಕ್ತಿಕ ದಾಲ ಇಜ್ಜಿ ನಮ್ಮ ಪಾತೆರಿ ಕೂಡ್ಲೆ ಜಾತಿಗನಪ್ಪ ದಾದಾಪುಣು ಬಂಡ ಇನಿ ಪ್ರಶ್ನೆ ಮನ್ಪೊಲಿ ಯಾನ್ ಪನ್ಪಿನಿ ಏರು ಮನ್ಪೊಡು ಪ್ರಶ್ನೆ ಬಂಡ ಈ ಬರ್ಕೆ ಗುತ್ತು ತಗುಲು ದಾದುಲ್ಲೇರು ಈ ದೈವಾರಾಧನದ ಆಡಳಿತ ಮಂಡಳಿ ದಾದುಂಡು ಈ ಕ್ಷೇತ್ರ ತಗುಲು ಮಲ ಮಲ ಕ್ಷೇತ್ರ ತಗುಲು ಇರ್ತದೆ ಮೊಗುಲು ಪ್ರಶ್ನೆ ಮನ್ಪೊಡು ಯಾನ್ ಪನ್ಪಿನಿ
ಅದೇ ಓಕೆ ಓಕೆ. ಹಾ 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 ಹ್ಮ್ ನಿಜ ನಿಜ ನಿಜ. ಎಸ್ ಎಸ್ ಒಂಜಿ ಒಂಜಿ ವಿಚಾರ ರೋಷಣ್ಣ ಈರೊಂಜಿ ಪಾತೆರ್ನಾಗ ಒಂಜಿ ವಿಚಾರ ಪಂಡಾರ ದಾದಪನಾಗ ಈರ್ ಪಾತೇರಿಯರ್ ಪಣ್ಣಾಗ ನಮ್ಮ ಊರ್ದಕ್ಲ ಮಧ್ಯನ ವಿಚಾರ ಪಾತೇರಿಯರ್ ಪಣ್ಣಾಗ ಈರ್ನ ಜಾತಿಯೋ ಧರ್ಮವೋ ಅವು ವಿಚಾರ ಬರ್ಪಣ ವಿಚಾರ ಅನ್ಪಂಡಾರೆ.
ಮೊಗುಲು
ಅಂಚನೆ ಒಂಜಿ ವಿಚಾರ ನೆನಪುಪ್ಪಿರಾಗಿದೆ ಪಣ್ಣಾಗ ಒಂಜಿ ಪೊಣ್ಣನ ಬಗ್ಗೆ ಪಂಡರ ನಮ್ಮ ಧರ್ಮಸ್ಥಳಕ್ಕೆ ಪೋದು ತಪ್ಪು ಕಾಣಿಕೆ ಪಾಡ್ನಂಚಿನ ಐಡ್ದು ಬೊಕ್ಕ ನಮ್ಮರೇನೆ ಒಂಜಿ ಪೊಂಜೋ ಇರೆ ಗೊತ್ತುಪ್ಪು ಆ ಪೊಂಜೋಲ ಅಂಚನೆ ದೈವದ ಒಂದು ಆವೇಶ ಬತ್ತಿಲ ಕಮಲ್ದಿನ್ ಖಾಲಿ ಆವೇಶ ಬತ್ತಿಲ ಕಮಲ್ದಿನ್ ಗೊತ್ತಾಂಡೆ ಆ ಅಂದ್ ಕದ್ರಿ ದೇವಸ್ಥಾನ ಮತ್ತೆ ತಪ್ಪು ಕಾಣಿಕೆ ಪಾಡಿಯರು.
ಅಂದ್ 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 ಮಂತದ್ದು ಅಂದ್ ಕದ್ರಿ ಕದ್ರಿ ದೇವಸ್ಥಾನ
ಐಡ್ದು ಬೊಕ್ಕ ಇರೆ ನೆನಪುಪ್ಪು ಈ ಒಂಜಿ ಮದಿಮದ ಕಾರ್ಯಕ್ರಮ ಅಂಜಿ ಅಂದು ಪನಗ ಅನ್ಯ ಧರ್ಮದಕುಲು ಅಂದ್ ಅನ್ಯ ಧರ್ಮದಕುಲು ಅಕುಲು ಕೊರಗಜ್ಜನ ಓಡೆಮುಟ ಪನಗ ದಾಲ ವೇಷಭೂಷಣ ಇಂಚ ವೇಷ ಪಾರ್ದಿಜಿರ ಅಕುಲು ಅಕುಲು ಖಾಲಿ ಒಂಜಿ ಕಪ್ ಆ ಆ ಮಜ್ಜಿ ಪೂಜಿದಿನ್
ಅಂದ್ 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 ಆನಂದ್ ಕೊರಗಜ್ಜನ ಅಂದ್ ಅಂದ್ ಅಂದ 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 ಆಕ್ಚುಲಿ ಅಕುಲು ಖಾಲಿ ಮಜ್ಜಿ ಪೂಜಿದ್ದೀನಿ ಬೊಕ್ಕ ತರಗೆ ದಾದ ಮಾರ್ಗಡ್ ದಾದ ದಿಕ್ಕೊಂಡು ಪೆಜ್ಜೊಂದು ಬಾಡೊಂದು ತರಕೆ ಬಾಡೊಂದು ಬೈದಿನ ನಾಯಕ್
ಆ ಮಜ್ಜಿ ಪೂಜೆದ ಮಲ್ತ ಮಲ್ತಿತ್ತೇರು. ಅಪ್ಪಗ ನಮ್ಮ ಎಂಚಿನ ಮಲ್ತ ಒಂದು ನೆನಪು ನೆನಪುಂಡ ತೇರೆಗ್ ನಮ್ಮ ದಾದ ಮಲ್ತ, ನಮ್ಮ ಅವೇನು ಮಲ್ಲ ವಿಚಾರ ಮಲ್ತ, ನಮ್ಮ ಪ್ರತಿಯೊರಿಯಲ್ಲ ಪೋದು ಅಜ್ಜಡಪುರ ತ ಒಂದು ಪಂಡ ನಮ್ಮ ಪುರ ತಪ್ಪು ಪುರ ಕೇಂಡ, ಐದು ಬೊಕ್ಕ ಶಿಕ್ಷೆ ಪುರ ಕೇಂಡ, ಅಕ್ಲು ಅಂಚ ಇಂಚ ಪುರ ಪಂಡ.
ಅಂದ್ ಅಂದ್
But what about this time ಅಂಚ ನಮ್ಮ ಮಕ್ಕಳು ಅಗೇನ್ ಅಂಡ್ ಅಗೇನ್ ರಿಪೀಟ್ ಮಾತೊಂದುಲ್ಲೇರು ಪಂಪನಂಚಿನ ವಿಚಾರ. ಅಂಚ ನಮ್ಮ ಮಕ್ಳಿಗೆ ಓಕೆನಾ?
ಹಂಡ್ರೆಡ್ ಪರ್ಸೆಂಟ್ ನಿತಿನಣ್ಣ ಇನಿ ದಾದಾತನ ಬಂಡ ಅವೇ ಇನಿ ಆ ವೇದಿಕೆಡ್ ಬೇತ ಮಿನಿ ಬೇತ ಧರ್ಮದಾಯ ಮಿನಿ ಅವೇನು ಮಂದ್ವೇಡ ಇನಿಕ್ ಬಾರಿ ಮಲ್ಲ ಚರ್ಚೆದ ವಿಚಾರ ಆತು ಮಾತ ಚಾನಲ್ ಬೈದು ಇನಿ ಇನಿ ಕನಕ ಅತ್ತು ಒಂಜಿ ರಡ್ಡು ಪ್ರೊಟೆಸ್ಟ್ ಆತು.
ಹಾ ಹ್ಮ್ ಹ್ಮ್ ಓಕೆ ಕರೆಕ್ಟ್.
ಆ ಇನಿ ನಮ್ಮಕ್ಲು ಯಾನ್ ಅವೇನೆ ಪನ್ನತೆ ಇನಿ ಹಿಂದೂ ಧರ್ಮದ ದಾದೊಂಡು ತುಲೆ ಆ ನಮ್ಮಕ್ಲೆಲ್ಲ ಹಾಳು ಮನ್ಪುರ ಬಿಡ್ರೆ ಬಲ್ಲಿ ಮನ್ಪಿನಿ ಯಾನ್ ಆ
ಹ್ಮ್ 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 ಕರೆಕ್ಟ್. ಯಾಲ ಅವೇನೇ ಬಂದಿದೆ ಬಟ್ ನಮ್ಮ ಮಲ್ಪ ಬಂದಾಗ ಅವು ಸಲಿಗೆ ಅದು ಪೋಪುಂಡು.
ಸಲಿಗೆ ಅದು ಬೋಪುಂಡು.
ಹಾ
ಇನಿ ಒಂದೇ ಆಯ್ನಿ ದಾದಾಂಡು ಬಂಡ ಈ ಪ್ರಯೋಗಗಳು ದಾದುಂಡುತ್ತಲೆ ದೈವಾರಾಧನೆ ಡಾವೊಂದು ಪ್ರಯೋಗಗಳು ದಾದುಂಡುತ್ತಲೆ ಈ ರೀಲ್ಸ್ ಮನ್ಪುನ ಕೆಲವು ದೇವಸ್ಥಾನದ ಯಾನೆ ತೂತೆ ಕೆಲವೊಂಜಿ ಆದಿ ಕ್ಷೇತ್ರ ವಿಡಿಯೋ ಮಂತೊಂದು ಪಾಡುವೆರು ಕಾಂಡದ ನೈವೇದ್ಯ ಬಂದು ಫಾರಿನ್ the ಬಾಟ್ಲಿಂದ ಪವನು ಕೊರಗಜ್ಜನ ಗುಡಿಟ್ ಆ ರೀಲ್ಸ್ ಮಂದದ್ದು ಆದಿ ಕ್ಷೇತ್ರದ ಕುಲೆ ಏರ್ಲತ್ತು ಪಿದೇದ ಕುಲತ್ತು ಎಂಗ್ಲೆ ಬಾರಿ ಬೇಜಾರಾಪುಂಡು ದಾದ ಬಂಡ ನಮ್ಮ ನಮ್ಮ ಎಂಚಿನೇನು ತೂಪವನುಲ್ಲ ಪಿದೇದ ಜಗತ್ತಿಗೆ.
ಹಾ ಹಾ ಅಂದಪ್ಪ ಆನಂದ ತೂತ ತೂತ. ಕರೆಕ್ಟ್ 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 ನೂದೆಕ್ ನೂದು
ಆ ಮೊಕುಲು ಇತ್ತಿನ ಮಲ್ಲ ಕಾಸ್ಟ್ಲಿ ದವ ಮಾಲನ್ನು ಮಾತ ರೀಲ್ಸ್ ಮಂದದ್ದು ತೂಪವನು.
ಅಂತ. ಕರೆಕ್ಟ್ ಕರೆಕ್ಟ್ ನಿಜ ನಿಜ.
ದೈವಾರಾಧನಾ ಕ್ಷೇತ್ರದಾದ ಅತ್ತದ ಒಂದು ಅಕಲ ರೀಲ್ಸ್ ಎಂಚಪುಡನ ಒಂಜಿ ಬಾರದ ವೈನ್ ಗೇಟ್ದ ಈ ರೀಲ್ಸ್ ಮನ್ಪತೆ ಅಡ್ವರ್ಟೈಸ್ಮೆಂಟ್ ಮಾತ ರೀಲ್ಸ್ ಮಂತೊಂದುಲ್ಲೇರು ಮೊಕುಲು ವ್ಯಾಪಾರೀಕರಣ
ಹಾ ಕರೆಕ್ಟ್ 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 ಅಂದಪ್ಪ ತೂತ ತೂತ ದುರಂತ. ನಿಜ ನಿಜ ನಿಜವೈನ ಪಾತೆರ ದಯಪಣಗೆ ಈ ಪರಿಸ್ಥಿತಿಗೆ ಆವೊಂದುಂಡು. ಅಂಚನೈತೆ ಈ ವಿಚಾರ ವೈರಲ್ ಆಯಿ ಬೊಕ್ಕ ಇರೇ ಗೊತ್ತು, ಈ ವಿಚಾರ ವೈರಲ್ ಆಯಿ ಬೊಕ್ಕ ಕಾಲೇಜ್ ದಲ್ಲ ಸ್ಟ್ಯಾಂಡ್ ತೊಂಡೇರ ದಾದಾ ಕತೆ ಅದೆಲ್ಲ ಗೊತ್ತುಂಡೆ?
ಏಪ ಇತ್ತೆ ವಿಚಾರದಾದ ಪಂಡ ಯಾನಿರೆಗ್ ಪಾಡ್ದೆ ನಿತಿನ ನಂಬರ್ ಒಂಜಿ ಆ ಈರ್ ಒಂಜಿ ಕಾಂಟ್ಯಾಕ್ಟ್ ಮಂತೊಂದೆ ಅಂಚೆನೆ ದಾದ ಪಂಡ ಯಾನ್ ಪಾತೆರ್ದೆ ಸುಮಾರು ಜನಟ ಅಕುಲು ಅವೇನೆ ಪನ್ಪಿನ್ ದಾದ ಪಂಡ ಅವು ಒಂಜಿ ನಾಟಕ ತಂಡ ಅಕುಲು ಮಂದಿನ ಆ ಎಂಕಲ ನೆಕ್ ಸಂಬಂಧನ ಇಜ್ಜಿ ಬಂದ ಪನೊಂದುಲ್ಲೆರುತ್ತೆ.
ಓಕೆ ಎಸ್. ಹಾ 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 ಹಾ
ಒಂದು ನಾಟಕ ಸೆಲೆಕ್ಟ್ ಮನ್ಪುನಾಗ ಒಂಚೂರು ತತ್ತಿರ ಬಂದ ಆಪಿನೆಗ್ ದಾಯೆ ಪಂಡ ಅವ್ಲು ಆಲ್ರೆಡಿ ರೆಸಲ್ಯೂಷನ್ ಉಂಡಿಗೆ ದೈವಾರಾಧನೆ ದಾಲ ಮನ್ಪರೆ ಬಲ್ಲಿ ಪನ್ಪಿನ ವೇದಿಕೆಡ್ ಅವೇ ಕಾಲೇಜ್ ಆ ಅವೇ ಪುತ್ತೂರ್ದ ಕಾಲೇಜ್ ಈತ ನೆಟ ಮನ್ಪರೆನೆ ಬುಡುಂದಿಜ್ಜೆರ್ ಅಲ್ಪ.
ಆ ಓಲ ಅಂದ್ ಅಲ್ಪ ಕಾಲೇಜ್ ಉಂಡುಂದೆ. ಹಾ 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 ಹಾ
ಬಟ್ ಒಂದೊಂಜಿ ದಾದ ಆತನಂದೇ ಗೊತ್ತುಜ್ಜಿ ದಾಯೆ ಪಂಡ ಮೊಕುಲು ಆ ನಾಟಕ ತಂಡನ ಸೆಲೆಕ್ಟ್ ಮನ್ಪುನಾಗ ಓಲ ತತ್ತಿರ ಅಂದ ಆಪುಂಡು ಎಂಕ್.
ಓಕೆ ಹಾ okay okay yes sir yes.
ದಾಯೆ ಪಂಡ ಐಟೊಂಜಿ ಆ ವಿಷಯ ಬರ್ಪುಂಡು ಪನ್ಪಿನ ಗೊತ್ತಿಜ್ಜ ಅಣ್ಣ ಅಂತ.
ಹಾ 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 ಹಾ
ಅಣ್ಣ ಒಂದು ದಾದ ಪಂಡ ದಾದ ಪಂಡ ಸೆಲೆಕ್ಟಿವ್ ಒಂದುಂಡು ಯಾನ್ ಸುಮಾರು ತೋಂದುಲ್ಲೆ ದಾದ ಪಂಡ ಪಂಡ ಆಯೆ ಮಂತನ ಓಕೆ ಇಂಬೆ ಮಂತನ ತಪ್ಪು ಕುಡರೆ ಮಂತನ ಓಕೆ ಆಯೆ ಮಂತನ ತಪ್ಪು ಪಂಡ ಸೆಲೆಕ್ಟಿವ್ ಪೋಂದುಲ್ಲ ಎಂಕುಲು ಹೋರಾಟ ಅಂದ ಆಪುಂಡು ಎಂಕ್.
ಹ್ಞೂ ಹ್ಞೂ ಕರೆಕ್ಟ್. ಅದೇ ನಿಜ ನಿಜ.
ಆ ಕೆಲವರು ಪ್ರಶ್ನೆ ಮನ್ಪೇರು ಆರು ದೈವನ ಕನತೇರು ಆರು ಮಲ್ಲೆಜ್ ಮಾರ ಆರ್ನ ಎಡ್ಡೆ ಆಪುಂಡು ಆ ಬಾಕಿದಕುಲು ಕನಾಯರ ಬಲ್ಲಿ ಅಂಚ ಬಾರಿ ಸೆಲೆಕ್ಟಿವ್ ಪೋಂದುಲ್ಲ ಅಂದ ಆಪಿನ ಎಂಕ್.
ಹ್ಞೂ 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 ಅದೇ okay okay yes sir.
ಮಾತ್ ಮಂತನ ಮಾತೆಲ್ಲ ಒಂಜೇ ಲೆಕ್ಕ ವಿರೋಧ ಮಂತೊಂದು ಬಲ್ಲೆ ಪನ್ಪಿನ ವೇದಿಕೆ ಕಂತನ
Okay okay yes sir yes sir thank you thank you sir thank you ಧನ್ಯವಾದ ಧನ್ಯವಾದ.
ಅಂಚ. ಎಸ್ ನಿತಿನ್ ಯಾಕೆ.
ಎಸ್ ರೋಷನ್ ರೆನಾಲ್ಡ್ ಅವರು ಅಂದರೆ ಅವರು ಹೇಳುವುದರಲ್ಲೂ ಕೂಡ ಒಂದು ಅರ್ಥ ಇದೆ, ಅಥವಾ ಅವರು ಹೇಳುವುದರಲ್ಲೂ ಕೂಡ ಒಂದು ವಿಚಾರ ಇದೆ. ಇವೆಲ್ಲದರ ಜೊತೆಗೆ ನಮ್ಮ ಸಮಾಜದ ತೊಡಕು ಇದೆ. ಪ್ರಶ್ನೆ ಮಾಡಿದರೆ ಈ ಬೇತೆ ಜಾತಿ ದಾಯಿ ಅಥವಾ ಬೇತೆ ಧರ್ಮದಾಯಿ ಎಂಚ ಪ್ರಶ್ನೆ ಮಲ್ಪ ಒಬ್ಬ ಮನುಷ್ಯನ ಪ್ರಶ್ನೆಯನ್ನು ಕೇಳ್ತಾರಂತೆ. ತದನಂತರ ನಾವುಗಳು ಮಾಡಿದರೆ ಓಕೆ, ಇತರರು ಮಾಡಿದರೆ ಮಾತ್ರ ತಪ್ಪ ಅನ್ನುವಂತಹ ಪ್ರಶ್ನೆ. ನಾವುಗಳು ಮಾಡಿದ್ರಿಂದಲೇ ಇತರರು ಮಾಡ್ತಾರೆ ಅದನ್ನು, ನಾವುಗಳು ಮಾಡಿದ್ರಿಂದಲೇ ಇತರರು ಅನುಕರಣೆ ಮಾಡ್ತಾರೆ. ಇತರ ಧರ್ಮಗಳಲ್ಲಿ ಅವರು ನಂಬುವಂತಹ ದೇವರನ್ನ, ಶಕ್ತಿಯನ್ನ ಈ ರೀತಿ ವೇದಿಕೆಗಳಲ್ಲಿ ತಂದು ಅವರು ಅವಹೇಳನ ಮಾಡ್ತಾರಾ? ಇಲ್ಲಲ್ವಾ? ಅಂದರೆ ನಾವುಗಳು ಯಾಕೆ ಮಾಡ್ತೀವಿ ಅಲ್ವಾ? ಸೊ ಇದೆಲ್ಲ ವಿಚಾರಗಳು.